ಆಯಿತಾ? ಮೊನ್ನೆ ನಡೆದಂಥ ನಮ್ಮ ಕೋಲಾರ ಜಿಲ್ಲೆಯ ಕೋಮಲ್ ಎಲೆಕ್ಷನ್ ಅಲ್ಲಿ ಅತಿ ಹೆಚ್ಚು, I think ಅತಿ ಹೆಚ್ಚು ಮತಗಳಿಂದ ಮಿಲ್ಕ್ ಯೂನಿಯನ್ಗೆ ಡೈರೆಕ್ಟ್ ಆಗಿದ್ದಾರೆ. ಇವತ್ತು ಶುಭ ಮಂಗಳವಾರ. ಏನು ಇವತ್ತು ನನಗೆ ಆಶೀರ್ವಾದ ಮಾಡಿ ಆ ಜಾಗ ಕೊಟ್ಟಿದ್ದಕ್ಕೆ ಕಾಪಾಡುವ ಶಕ್ತಿ ಕೊಡುವಪ್ಪ ಅನ್ನೋದಕ್ಕೆ ನಮ್ಮ ಕುರುಡುಮಲೆ ಗಣೇಶನ ದರ್ಶನಕ್ಕೆ ಬಂದಾಗ ಆ ಸುದ್ದಿ ಮುಟ್ಟಿದ ತಕ್ಷಣ ನಮ್ಮ ಹುಡುಗರು ನಮಗೆಲ್ಲ ಫೋನ್ ಮಾಡಿ ಒಳ್ಳೆ ಕೆಲಸಕ್ಕೆ ಬಂದಿದ್ದಾರಪ್ಪ ನಮ್ಮ Manjunath K Manjunath K K Manjunath Reddy Manjunath Reddy ಅವರನ್ನು ನಮ್ಮ ತಾಲೂಕಿಗೆ ಬರಮಾಡ್ಕೊಳ್ಳೋಕ್ಕೆ ತುಂಬ ಸಂತೋಷದಿಂದ ಆದರದಿಂದ ನಾವು ಅವರಿಗೆ ಸನ್ಮಾನ ಬ- ಬರಮಾಡ್ಕೊಳ್ತಾ ಇದ್ದೀವಿ ಹಾಗೂ ಸ್ವಾಗತ ಕೊಡ್ತಾ ಇದ್ದೀವಿ. ನಮ್ಮ ಇದಕ್ಕೆ ಸಾಥ್ ಕೊಟ್ಟಂಥ ನಮ್ಮ ಹುಡುಗರೆಲ್ಲನೂ ಇಲ್ಲೇ ಇದ್ದಾರೆ. ಮುಂದೆ ಅವರ ರಾಜಕೀಯ ಭವಿಷ್ಯ, ರೈತಾಪಿ ಜನಕ್ಕೆ ಅವರು ಕೊಟ್ಟಿರುವಂಥ ಸೇವೆಯನ್ನು ಮುಂದುವರಿಸಲಿ. ಹಾಗೂ ಭಗವಂತ ಒಳ್ಳೆ ಆಶೀರ್ವಾದ ಕೊಟ್ಟು ಇನ್ನು ಉನ್ನತ ಅಧಿಕಾರ ಪದವಿ ಕೊಟ್ಟು ಒಳ್ಳೆ ಹೆಸರು ತಗೊಳ್ಳಿ ಅಂತ ನಮ್ಮ ಕುಟುಂಬ ಗಣೇಶ ಸನ್ನಿಧಿಯಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ.